ಅಂದ್ರೆ ತಾಯಿ ಏನು?
ನಮ್ಮ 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 ತಂದೆ ತಾಯಿ ನನಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆ Karnataka ತನಕ್ಕೆ ಬಹಳ ಒತ್ತು ಕೊಟ್ಟಿದ್ರು ಚಿಕ್ಕ ವಯಸ್ಸಲ್ಲಿ. ಯಾವಾಗಿಂದ ನಾನು ಚಳುವಳಿ ಸೇರ್ಕೊಂಡೋ, ಯಾವಾಗಿಂದ ಹೋರಾಟ ಸೇರ್ಕೊಂಡೋ, ಯಾವಾಗಿಂದ ಜನಸೇವೆ ಅನ್ನೋದು ಮುಂದುವರಿಸ್ತಾ ಇದ್ದೀನಿ, ಅವರಿಂದನೇ ನನಗೆ ಸ್ಫೂರ್ತಿಗೊಂಡಿದ್ದು. ನಾನು ಒಬ್ಬನೇ ರಂಗಭೂಮಿ ಮುಖಾಂತರ ಹೆಂಗೆ ಪರಿವರ್ತನೆ ಮಾಡ್ಬೋದು ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ನಾನು ಇವಾಗ ನನಗೆ ಎರಡು ಸಿನಿಮಾ ಇವಾಗ ರೆಡಿ ಟು ರಿಲೀಸ್ ಆಗ್ತಾಯಿದೆ. ಎರಡು ಸಿನಿಮಾಗಳು ಒಂದು ಆ್ಯಕ್ಷನ್ ಕಮರ್ಷಿಯಲ್ಲು, ಅದು ಒಂದು ರೀತಿ ಒಳ್ಳೆ ಕತೆಗಳಿದೆ. ಆ ದಿನಗಳು ಮೈನಾ ಬಿಟ್ಟರೆ ನನ್ನ ಬೆಸ್ಟ್ ಸಿನಿಮಾ ಆಗೋ ಸಾಧ್ಯತೆಗಳಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಮೈನಾ, ನನಗೆ ಜಗತ್ತಲ್ಲಿ ಅತಿ ದೊಡ್ಡ ಸುಖ ಅಂದ್ರೆ ನಿನ್ನಗು ಮಾತ್ರ.
ಕಣ್ಮುಂದೆ ನೀನಿದ್ದರೆ ಓ ಈ ಲೋಕಕ್ಕೆ.
ಸಿನಿಮಾದಲ್ಲಿ ಇಷ್ಟಪಟ್ಟಿದ್ದಾರೆ ಅಂದಾಗ ರಚನಾ ಅವರೇ, ಆ ಒಂದು ಪಾತ್ರ ಇಷ್ಟಪಟ್ಟಿದ್ದಾರೆ, ಆ ಒಂದು ಫೀಲ್ ಇಷ್ಟಪಟ್ಟಿದ್ದಾರೆ, ಬಟ್ ನಮ್ಮ ವಿಚಾರ ಇಷ್ಟಪಟ್ಟಿದ್ದಾರೆ, ಅದೇ ನನ್ನ ಅಂತರಾಳದಲ್ಲಿರೋ ಅಂಶಗಳು ಇಷ್ಟಪಟ್ಟಿದ್ದಾರೆ. ಭಾಳ ವ್ಯತ್ಯಾಸ ಇದೆ.
ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ.
ನನಗೆ ಜನ ನಮ್ಮ ವಿಚಾರಗಳು ಸರಿ ಅಂತ ಅನಿಸಿ ಅದನ್ನು ನಮ್ಮ ಜೊತೆಗೆ ಸೇರಿ ಒಂದು ಉತ್ತಮ ಸಮಾಜ ಕಟ್ಟಕ್ಕೆ ಸಾಧ್ಯ ಆದರೆ ಅದೇ ನನಗೆ ಭಾಳ ಇಷ್ಟ.
ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನವರ ಎದೆಯಲ್ಲಿ ಅಜರಾಮರ. ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು.